2024ರ ಲೋಕಸಭಾ ಚುನಾವಣೆಯ ಮೈಸೂರು ಕೊಡಗು ಅಭ್ಯರ್ಥಿಯಾಗಿ ಯದುವೀರ್ ಒಡೆಯರ್ ಆಯ್ಕೆ ನಿಜವಾಯಿತು. Sri Vijaya TV 24 ವಾಹಿನಿಯ ಬಲ್ಲ ಮೂಲಗಳ ಮಾಹಿತಿ. ಪ್ರತಾಪ್ ಸಿಂಹಗೆ ಮುಳುವಾಗಿದ್ಯಾರು? ಯದುವೀರ್ ರವರನ್ನು ಆಯ್ಕೆ ಮಾಡಲು ಕಾರಣವೇನು? ಟಿಕೆಟ್ಗಿಂತ ಪಕ್ಷ ನಿಷ್ಠೆ ಮುಖ್ಯ ಎಂದಿರುವ ಪ್ರತಾಪ್ ಸಿಂಹ BJP ಅಭ್ಯರ್ಥಿ ಪರ ಕೆಲಸ ಮಾಡ್ತಾರ? ಮಹಾರಾಜ ಯದುವೀರ್ ಆಯ್ಕೆ ನಂತರ ಕಾಂಗ್ರೆಸ್ ನಡೆ ಏನು? ಅಭ್ಯರ್ಥಿಗಾಗಿ ತೀವ್ರ ಶೋಧ. ಅರಮನೆ ಎಸಿ ರೂಂನಲ್ಲಿದ್ದವರಿಗೆ ಸ್ವಾಗತ ಎಂಬ ಮಾತಿನ ಅರ್ಥವೇನು? ಎಲ್ಲರನ್ನೂ ಸಂಭಾಳಿಸುತ್ತಾರ ಮಹಾರಾಜರು? BJP ಅಭ್ಯರ್ಥಿ ಯದುವೀರ್ ಒಡೆಯರ್ ಅವರ ವಿರುದ್ಧ ಚುನಾವಣಾ ಕಣಕ್ಕಿಳಿಯುವ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು? ರಾಷ್ಟ್ರ ರಾಜಕಾರಣ ಅಧಿಕಾರದ ಚುಕ್ಕಾಣಿ ಹಿಡಿಯಲು ರಾಜಕೀಯ ಪಕ್ಷಗಳು ಸರ್ಕಸ್ ಮಾಡ್ತಿವೆ. ಅಭ್ಯರ್ಥಿ, ಮತದಾರರ ಮನವೊಲಿಕೆ, ಕಾರ್ಯಕರ್ತರು ಎಲ್ಲವನ್ನೂ ಸರಿಯಾಗಿ ಆಯ್ಕೆ ಮಾಡಬೇಕಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಯಾಮಾರಿದ್ರು 5 ವರ್ಷಗಳ ಆಡಳಿತವನ್ನ ಕೈಚೆಲ್ಲಿ ವಿರೋಧ ಪಕ್ಷದಲ್ಲಿ ಕೂರಬೇಕಾಗುತ್ತದೆ. 2014ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೈತಪ್ಪಿದ ಅಧಿಕಾರ ಇನ್ನೂ ವಾಪಸ್ ಮರಳಿ ಪಡೆಯಲಾಗುತ್ತಿಲ್ಲ. BJP ಆಡಳಿತ ಯುಗಾಂತ್ಯ ಮಾಡಲು ಕೈ ನಾಯಕರು ಹೆಣಗಾಡುತ್ತಿದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ವಿಜಯ ಪತಾಕೆ ಹಾರಿಸಿ ಹ್ಯಾಟ್ರಿಕ್ ಗೆಲುವಿನ ನಗೆ ಬೀರಲು ಭಾರತೀಯ ಜನತಾ ಪಾರ್ಟಿ ಅವಣಿಸುತ್ತಿದ್ರೆ, ಶತಾಯಗತಾಯ ಈ ಬಾರಿಯ ಚುನಾವಣೆಯಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಕಾಂಗ್ರೆಸ್ ಇನ್ನಿಲ್ಲದ ಕಸರತ್ತು ನಡೆಸುತ್ತಿದೆ. ತುಂಬಾ ಲೆಕ್ಕಾಚಾರದ ನಂತರ ಅಭ್ಯರ್ಥಿಗಳಿಗೆ ಟಿಕೆಟ್ ಘೋಷಣೆ ಮಾಡ್ತಿವೆ ರಾಷ್ಟ್ರೀಯ ಪಕ್ಷಗಳು. ಇದರ ಮುನ್ನುಡಿ ಎಂಬಂತೆ ಮೈಸೂರು ಕೊಡಗು ಅಭ್ಯರ್ಥಿಯಾಗಿ 2 ಬಾರಿ ವಿಜಯದ ನಗೆ ಬೀರಿದ್ದ ಪ್ರತಾಪ್ ಸಿಂಹರಂತ ನಾಯಕರಿಗೆ ಕೋಕ್ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ಕಳೆದ 2-3 ದಿನಗಳಿಂದ ಮೈಸೂರಿನಲ್ಲಿ ನಡೆಯುತ್ತಿದ್ದ BJP ಟಿಕೆಟ್ ವಾರ್ಗೆ ನಿನ್ನೆ ರಾತ್ರಿ ತೆರೆ ಬಿದ್ದಿದೆ. 10 ವರ್ಷಗಳ ಯಶಸ್ವಿ ರಾಜಕಾರಣಿ ಎನಿಸಿಕೊಂಡಿದ್ದ ಪ್ರತಾಪ್ ಸಿಂಹರಂತ ನಾಯಕರಿಗೆ ಇಂದು ಟಿಕೆಟ್ ಇಲ್ಲ. ಇದಕ್ಕೆ ಮಾಜಿ ಎಂಎಲ್ಎಗಳ ವಿರೋಧ, ವಿರೋಧ ಪಕ್ಷಗಳ ವಿರುದ್ಧ ಅತಿಯಾದ ಟೀಕಾ ಪ್ರಹಾರ, ಲೋಕಸಭಾ ಕಲಾಪದ ವೇಳೆ ಇವರು ನೀಡಿದ್ದ ಪಾಸ್ನಲ್ಲಿ ನಡೆಸಿದ ಸ್ಮೋಕ್ ಬಾಂಬ್ ದಾಳಿ, ಸ್ಥಳೀಯ ಕಾರ್ಯಕರ್ತರ ಕಡೆಗಣನೆ, ಇವೆಲ್ಲವೂ ಪ್ರತಾಪ್ ಸಿಂಹ ಪಾಲಿಗೆ ಮುಳುವಾಗಿದೆ ಎನ್ನುತ್ತಿವೆ ಉನ್ನತ ಮೂಲಗಳು. ಒಂದು ವಾರಗಳು ನಡೆದ ಬೆಳವಣಿಗೆಗಳು ಮತ್ತು ಬಲ್ಲ ಮೂಲಗಳು ಈ ಬಾರಿ ಪ್ರತಾಪ್ ಸಿಂಹಗೆ ಟಿಕೆಟ್ ಇಲ್ಲ ಎಂದೇ ವಿವರಿಸಿದ್ವು. ಆ ಎಲ್ಲ ವಿವರಗಳನ್ನ ನಾವು ನಿಮಗೆ ಸಂವಿಸ್ತಾರವಾಗಿ ವಿವರಿಸಿದ್ವಿ. ಅಷ್ಟಕ್ಕೂ ಯದುವೀರ್ ಆಯ್ಕೆಯ ಹಿಂದಿನ ಗುಟ್ಟೇನಿರಬಹುದು? ರಾಜಮನೆತನವನ್ನ BJಪಿಯತ್ತ ಸೆಳೆಯುವ ಉದ್ದೇಶ, ಯದುವೀರ್ ಒಡೆಯರ್ರವರ ನಡವಳಿಕೆ, ಜನರಿಗೆ ಅವರ ಮೇಲಿರುವ ಅಪಾರ ಗೌರವ, ಯೂತ್ ಐಕಾನ್, ಹೀಗೆ ಎಲ್ಲ ಲೆಕ್ಕಾಚಾರಗಳು ಒಂದೆಡೆಯಾದ್ರೆ ಮಾವ ಹರ್ಷವರ್ಧನ್ ಸಿಂಗ್ ರವರ ಶಿಫಾರಸು ಮತ್ತೊಂದೆಡೆ. ಮಹಾರಾಜರ ಆಯ್ಕೆಯಲ್ಲಿ ಯಾರ ಮನವಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ನೇರವಾಗಿ ಆದೇಶ ರವಾನೆ ಮಾಡಿದ್ದಾರೆ BJP ನಾಯಕರು. ಇತ್ತ BJP ಟಿಕೆಟ್ಗಾಗಿ ಕಾದು ಸುಸ್ತಾದ ಸಂಸದ ಪ್ರತಾಪ್ ಸಿಂಹ ಹಿಂಬಾಗಿಲ ರಾಜಕಾರಣ ಆರಂಭಿಸಿರಬಹುದಾ ಎನ್ನುತ್ತಿವೆ ಬಲ್ಲ ಮೂಲಗಳು. ಇದರ ಹೆಜ್ಜೆ ಎಂಬಂತೆ ಎಸಿ ರೂಂನಲ್ಲಿರುವ ಮಹಾರಾಜರು ಜನರ ಜೊತೆ ಕೆಲಸ ಮಾಡೋಕೆ ಬಂದ್ರೆ ಸ್ವಾಗತ ಎನ್ನುವುದರ ಮೂಲಕ ತೆರೆಮರೆ ರಾಜಕೀಯಕ್ಕೆ ಮುನ್ನುಡಿ ಬರೆದಿದ್ದಾರೆ ಸಿಂಹ. ಸ್ಥಳೀಯ ನಾಯಕರು ಮನಸ್ಸಿಲ್ಲದ ಮನಸ್ಸಿನಲ್ಲೂ ಬೇರೆ ದಾರಿ ಕಾಣದೆ ಕೇಂದ್ರದ ಆದೇಶ ಪಾಲಿಸಬೇಕಿದೆ. ಅಂದ್ರೆ ಸರಿಯಾಗೇ ಶಿಫಾರಸು ನಡೆದಿದೆ ಮೋದಿ ಅಂಡ್ ಟೀಮ್ಗೆ ಎಂಬ ಸ್ಪಷ್ಟನೆ ಎಲ್ಲರಲ್ಲಿದೆ. ಎಲ್ಲ ನಾಯಕರನ್ನು ಸಂಭಾಳಿಸುತ್ತಾ ವಿಶ್ವಾಸಕ್ಕೆ ತೆಗೆದುಕೊಂಡ ಮಹಾರಾಜರು ಯುದ್ಧಕ್ಕೆ ಸನ್ನದ್ಧವಾಗಬೇಕಿದೆ. ಒಂದೆಡೆ ಮತದಾರರ ಒಲವು, ಎದುರಾಳಿ ಅಭ್ಯರ್ಥಿಯ ವರ್ಚಸ್ಸು, ಕಾರ್ಯಕರ್ತರ ಮಾತು ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಚುನಾವಣಾ ರಣಕಣದಲ್ಲಿ ಗೆದ್ದು ಬರಬೇಕಿದೆ ಯದುವೀರ್ ಒಡೆಯರ್ ಅವರು. ಈ ಕೆಲಸ ಆಗುತ್ತಾ ಅಥವಾ ಅಡೆತಡೆಗಳಿಂದ ಗೆಲುವು ಕಷ್ಟವಾಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ.
ಇದು ನಂಬಿಕೆಯ ಪ್ರತಿಬಿಂಬ.